ಹಾಯ್, ನಮಸ್ಕಾರ. ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ಪ್ರಕೃತಿ ದತ್ತವಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇರ್ತಕ್ಕಂಥ ಒಂದು ಸಸ್ಯದ ಬಗ್ಗೆ ಪರಿಚಯ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಹೂವಿನ ಬಗ್ಗೆ ಪರಿಚಯ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಆಡುಭಾಷೆಯಲ್ಲಿ ಬೇಲಿ ಗಿಡ ಅಂತಾರೆ. ಸೊ ಯಾಕಂದರೆ ಇದನ್ನು ಒಂದು ಹೊಲಗಳ ರಕ್ಷಣೆಗೋಸ್ಕರ ಒಂದು ಬೇಲಿ ಹಾಕೋ ಥರ, ಒಂದು ಕಾಂಪೌಂಡ್ ಥರ ನಿರ್ಮಾಣ ಮಾಡೋದಕ್ಕೆ ಇದನ್ನು ಯಥೇಚ್ಛವಾಗಿ ಬೆಳೆಸ್ತಾರೆ. ಸೊ ಹಳ್ಳಿಗಾಡಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಏನೇ ಇರ್ಬೋದು, ಬೆಂಗಳೂರಿನ ಕೆಲವು ಪಾರ್ಕ್ಗಳಲ್ಲಿ ಶೋ ಹೂವಿನ ರೀತಿಯಲ್ಲೂ ಸಹ ವೆರೈಟಿ ವೆರೈಟಿ ಕಲರ್ಗಳನ್ನ ಸೊ ಸಂಶೋಧನೆ ಮಾಡಿ ಇವತ್ತು ಈ ಒಂದು ಬೇಲಿ ಗಿಡದ ಒಂದು ಇದನ್ನು ಬೆಳೆಸ್ತಾ ಇದ್ದಾರೆ. ಸೊ ನೋಡಿ, ಸೊ ಮೊದಲನೇದಾಗಿ ಇದು ಒಂದು ಹೊಲಗಳಿಗೆ ಒಂದು ಹಳ್ಳಿಗಾಡಲ್ಲಿ ಇದೊಂದು ರಕ್ಷಾ ಕವಚದಂತೆ ಕೆಲಸ ನಿರ್ವಹಿಸ್ತದೆ. ಸೊ ಇದರ ಒಂದು ಮೂಲ ಹೆಸರು ಬಂದು ರೋಜನ್ ಬೇಲಿ ಅಂತ. ಸೊ ನೋಡಿ, ಇದರಲ್ಲಿ ತುಂಬ ಮುಳ್ಳುಗಳಿರುತ್ತೆ, ಸಣ್ಣ ಸಣ್ಣ ಮುಳ್ಳುಗಳು. ಸೊ ಹಾಗಾಗಿ ಯಾರು ಇದನ್ನು ದಾಟೋದಕ್ಕೆ ಕೆಲವು ಭಯ ಪಡ್ತಾರೆ. ಈ ಮುಳ್ಳಿದೆಯಲ್ಲ, ಸೊ ಈ ಮುಳ್ಳು ತುಂಬ ವಿಷಕಾರಿಯಾಗಿರುತ್ತೆ. ಸೊ ಇದು ಚುಚ್ಕೊಂಡ್ರೆ ತುಂಬ ತೀಟೆ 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 ಎಷ್ಟೊತ್ತಾದರೂ ನೋವು ಹೋಗೋದಿಲ್ಲ. ಸೊ ಅದು ಈ ಒಂದು ಗಿಡದ ಲಕ್ಷಣ. ಸೊ ಅದನ್ನು ಹೊರತುಪಡಿಸಿ ಸೊ ಈ ಹೂವು ಇದೆಯಲ್ಲ, ಸೊ ಈ ಹೂವು ನೋಡೋದಕ್ಕೆ ಎಷ್ಟು ಸುಂದರವಾಗಿದೆ. ಸೊ ನೋಡಿ, ಇದರಲ್ಲಿ ಒಂದು ಮಧು ಜೇನು ಅಂತಾರಲ್ಲ, ಸೊ ಜೇನಿನ ಅಂಶ ಯಥೇಚ್ಛವಾಗಿರ್ತದೆ. ಸೊ ನಾವು ಚಿಕ್ಕಂದಿನಲ್ಲಿ ನೋಡಿ ಈ ಥರ ಕಿತ್ಕೊಂಡು ಚೀಪ್ತಾ ಇದ್ದಿದ್ದು. ನೋಡಿ, ಈ ಒಂದು ಹಳದಿ ಕಲರ್ ಇದೆಯಲ್ಲ, ಸೊ ಹಳದಿ ಕಲರ್ ಇರ್ತಕ್ಕಂಥದ್ದೆಲ್ಲ ಒಂದು ಜೇನುತುಪ್ಪದ ಸಂಗ್ರಹಣೆ ಆಗಿರ್ತಕ್ಕಂಥದ್ದು. ಸೊ ಇದರ ಮೇಲೆ ದುಂಬಿಗಳು ಬಂದು ಸೊ ಜೇನನ್ನು ಸಹ ಹೀರ್ತವೆ. ಸೊ ಚಿಕ್ಕ ಮಕ್ಕಳು ಸಹ ನಮ್ಮ ಒಂದು ಬಾಲ್ಯದಲ್ಲಿ ಸೊ ನಾವು ಸಹ ಈ ಒಂದು ಸಸ್ಯದಲ್ಲಿ ಜೇನನ್ನು ಹೀರಿದ್ದೀವಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ರೋಜನ್ ಬೇಲಿ. ಹಾಗೆ ಇದರಲ್ಲಿ ಕಾಯಿ ಬಿಡುತ್ತೆ. ಈ ಕಾಯಿಗಳನ್ನ ತೋರಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಇದೇ ಒಂದು ರೋಜನ್ ಬೇಲಿ ಗಿಡದ ಕಾಯಿಗಳು. ಸೊ ಇವು ಹಣ್ಣಾದರೆ ತುಂಬ ಕಪ್ಪಾಗಿರುತ್ತೆ. ಸೊ ಈ ಒಂದು ಹಣ್ಣು ಏನು ಕರಡಿ ಏನಿದೆ, ಸೊ ಕರಡಿಗೆ ತುಂಬ ಪ್ರಿಯವಾದಂಥ ಹಣ್ಣು. ಈ ಒಂದು ಹಣ್ಣಾದಂಥ ಸಂದರ್ಭದಲ್ಲಿ ಸೊ ಬೇಲಿ ಗಿಡಗಳ ಪಕ್ಕದಲ್ಲೇ ಕೂತು ತಿಂದು ಮನಸ್ಸು ಇಚ್ಛೆ ತಿಂದು ಹೋಗುವಂಥದ್ದು ಈ ಒಂದು ಕರಡಿಗಳ ಒಂದು ಲಕ್ಷಣ ಆಗಿರುತ್ತೆ. ಸೊ ನಾವು ಹೊಲಗಳಲ್ಲಿ ಹೋಗ್ಬೇಕಾದ್ರೆ ನೈಟ್ ಹೊತ್ತು, ಸೊ ಈ ಒಂದು ಹಣ್ಣಿನ ಕಾಲದಲ್ಲಿ ಬೇಲಿ ಗಿಡಗಳ ಹತ್ರ ಹುಷಾರಾಗಿ ಹೋಗ್ರಿ, ಕರಡಿ ಇರ್ತವೆ ಅಂತ ಸೊ ನಮಗೆ ಮುನ್ನೆಚ್ಚರಿಕೆ ಕೊಡೋರು. ಸೊ ಇದು ಈ ಒಂದು ರೋಜನ್ ಬೇಲಿ ಗಿಡದ ಒಂದು ಲಕ್ಷಣ ಆಗಿರುತ್ತೆ. ಸೊ ನೋಡಿ ಸ್ನೇಹಿತರೆ, ಇದು ಮೇ ಜೂನಲ್ಲಿ ಮೈ ತುಂಬ ಹೂ ಮುಡಿದು ಮಧುವಣ ಗಿತ್ತಿ ಥರ ರೆಡಿಯಾಗಿರ್ತದೆ. ಸೊ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಸೊ ನೋಡಿ ಸ್ನೇಹಿತರೆ, ಓಕೆ, ಈ ಒಂದು ಬೇಲಿ ಅಥವಾ ರೋಜನ್ ಬೇಲಿ ಗಿಡದ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ದಯವಿಟ್ಟು ತಮ್ಮ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲನ್ನು ಯಾರು ಇಲ್ಲಿನವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.